ವಿಜ್ಞಾನಿಗಳ ಸಂಶೋಧನೆಗೂ ಎಟುಕದೆ ಸವಾಲಾಗಿ ನಿಂತಿದೆ ಕೇರಳದ ಈ ನೀರ್ಪುತ್ತೂರಿನ ಮಹಾದೇವ ದೇವಸ್ಥಾನ. ಇಲ್ಲಿ ಭೇದಿಸಲಾಗದ ಅನೇಕ ರಹಸ್ಯಗಳಿವೆ. ಇಲ್ಲಿನ ಶಿವಲಿಂಗವನ್ನ ಸ್ವಯಂಭೂ ಶಿವಲಿಂಗ ಅಂತಾನೆ ಕರೀತಾರೆ. ಇಲ್ಲಿರುವ ಮಹಾದೇವನ ಗರ್ಭಗುಡಿ ಸದಾ ನೀರಿನಿಂದ ತುಂಬಿಕೊಂಡಿರುತ್ತೆ. ಏನು ಈ ಗರ್ಭಗುಡಿಯ ಸುತ್ತಲೂ ಇರುವಂತಹ ನೀರನ್ನ ಪವಿತ್ರ ಗಂಗೆ ಅಂತಾನೆ ಆರಾಧಿಸಲಾಗುತ್ತೆ. ಬೇಸಿಗೆ ಸಮಯದಲ್ಲಿ ಮಾತ್ರ ಸ್ವಯಂಭೂ ಮಹಾದೇವನ ದರ್ಶನಕ್ಕೆ ಭಕ್ತರಿಗೆ ಅವಕಾಶವನ್ನ ನೀಡಲಾಗುತ್ತೆ. ನಮಸ್ಕಾರ ವೀಕ್ಷಕರೇ, ಜಗತ್ತು ಹಲವು ವಿಸ್ಮಯಗಳ ಗೂಡು. ಇಲ್ಲಿ ಭೇದಿಸಲಾಗದ ಅನೇಕ ರಹಸ್ಯಗಳಿವೆ. ನಮ್ಮ ತರ್ಕಕ್ಕೆ ನಿಲುಕದ ಅನೇಕ ವಿಚಾರಗಳಿವೆ, ವಿಸ್ಮಯಗಳಿವೆ, ಸ್ಥಳಗಳಿವೆ. ತಮ್ಮ ಯೋಚನಾ ಲಹರಿಗೂ ನಿಲುಕದ ವಿಚಾರವನ್ನ ವಿಜ್ಞಾನಿಗಳು ಸೃಷ್ಟಿಯ ವೈಚಿತ್ರ್ಯ ಅಂತ ಕರೆದ್ರೆ, ಸಾಮಾನ್ಯ ಜನರು ದೈವಿಕ ಶಕ್ತಿಯಲ್ಲದೆ ಇನ್ನೇನೋ ಅಲ್ಲ ಅಂತ ಹೇಳಿ ಗುರುತಿಸ್ತಾರೆ. ಹೇಗೆ ವಿಜ್ಞಾನಿಗಳ ಸಂಶೋಧನೆಗೂ ಎಟುಕದೆ ಸವಾಲಾಗಿ ನಿಂತಿದೆ ಕೇರಳದ ಈ ನೀರ್ಪುತ್ತೂರಿನ ಮಹಾದೇವ ದೇವಸ್ಥಾನ. ಇನ್ನು ಎಷ್ಟು ವರ್ಷಗಳಿಂದ ಈ ದೇವಸ್ಥಾನ ಇದೆ ಅಂತ ನೀವೇನಾದ್ರೂ ಕೇಳಿದ್ರೆ ಮೂಗಿನ ಮೇಲೆ ಬೆರಳಿಡ್ತೀರಾ. ಬರೋಬ್ಬರಿ ಮೂರು ಸಾವಿರ ವರ್ಷಗಳಿಂದ ವಿಜ್ಞಾನಕ್ಕೇನೆ ಸವಾಲಾಗಿ ನಿಂತಿದೆ ಈ ದೇಗುಲ. ಈ ದೇವಸ್ಥಾನವು ಮಲಪ್ಪುರಂ ಜಿಲ್ಲೆಯ ಪುತ್ತೂರಿನಲ್ಲಿದ್ದು, ಇಲ್ಲಿನ ಶಿವಲಿಂಗವನ್ನ ಸ್ವಯಂಭೂ ಶಿವಲಿಂಗ ಅಂತಾನೆ ಕರೀತಾರೆ. ಇಲ್ಲಿ ಶಿವನೇ ಸ್ವತಃ ಲಿಂಗದ ರೂಪದಲ್ಲಿ ಉದ್ಭವಿಸಿದ್ದಾನೆ ಅನ್ನೋ ನಂಬಿಕೆ ಇದೆ. ಶಿವನ ಲಿಂಗ ಸೂಜಿಗಲ್ಲಿನಂತೆ ಭಕ್ತರನ್ನ ತನ್ನತ್ತ ಸೆಳೀತಿದ್ದು, ಇಲ್ಲಿನ ದೈವಿಕ ಶಕ್ತಿಗೆ ಮಹಾದೇವನ ದರ್ಶನಕ್ಕೆ ದೇಶಾದ್ಯಂತ ಲಕ್ಷಾಂತರ ಭಕ್ತರು ಹರಿದು ಬರ್ತಾರೆ. ಇನ್ನು ಈ ಗರ್ಭಗುಡಿಯ ವಿಶೇಷತೆ ಏನ್ ಗೊತ್ತಾ ವೀಕ್ಷಕರೇ? ಇಲ್ಲಿರುವ ಮಹಾದೇವನ ಗರ್ಭಗುಡಿ ಸದಾ ನೀರಿನಿಂದ ತುಂಬಿಕೊಂಡಿರುತ್ತೆ. ಇದು ಮಹಾದೇವನೊಂದಿಗೆ ಮಾತೆ ಗಂಗಾದೇವಿ ಇಲ್ಲಿ ನೆಲೆಸಿರುವ ಕುರುಹು ಅಂತ ಹೇಳಲಾಗುತ್ತೆ. ದೇಶದ ಯಾವುದೇ ಭಾಗದಲ್ಲಿ ನಮಗೆ ಈ ರೀತಿಯ ಮಂದಿರ ಸಿಗೋದಿಲ್ಲ. ಇನ್ನು ಇಲ್ಲಿ ಗಂಗೆ ಯಾಕೆ ಮತ್ತು ಹೇಗೆ ಮಹಾದೇವನನ್ನ ಸುತ್ತುವರೆದಿದ್ದಾಳೆ ಅನ್ನೋ ರಹಸ್ಯವನ್ನ ಭೇದಿಸೋದಕ್ಕೆ ಇಂದಿನವರೆಗೂ ಕೂಡ ಯಾರಿಗೂ ಆಗ್ಲೇ ಇಲ್ಲ. ವಿಜ್ಞಾನಿಗಳಿಗೂ ಕೂಡ ಈ ರಹಸ್ಯವನ್ನ ಭೇದಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ಗರ್ಭಗುಡಿಯನ್ನ ವೃತ್ತಾಕಾರ ವಿನ್ಯಾಸದಲ್ಲಿ ಪ್ರಾಚೀನ ಶಿಲ್ಪಕಲೆಯ ಮಾದರಿಯಲ್ಲಿ ಕಟ್ಟಲಾಗಿದೆ. ದೇವಸ್ಥಾನದ ಸುತ್ತಲೂ ಪ್ರಶಾಂತತೆ ಮನೆ ಮಾಡಿದೆ. ಹೀಗಾಗಿ ಇಲ್ಲಿಗೆ ಹೋಗೋ ಭಕ್ತರ ಮನಸ್ಸು ಸದಾ ಪುಳಕಿತಗೊಳ್ಳುತ್ತೆ. ಇನ್ನೊಂದು ವಿಚಾರ ವೀಕ್ಷಕರೇ, ಈ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು ಅಂತ ಹೇಳಿದ್ರೆ ಬೇಸಿಗೆಯ ಸಮಯದಲ್ಲೇ ಹೋಗ್ಬೇಕು. ಯಾಕಂದ್ರೆ ಬೇಸಿಗೆ ಬಿಟ್ಟು ಮಳೆಗಾಲ ಮತ್ತು ಚಳಿಗಾಲದ ಸಮಯದಲ್ಲಿ ಈ ದೇವಸ್ಥಾನದ ಸುತ್ತಲೂ ಕೂಡ ಗಂಗೆ ಆವರಿಸಿಕೊಂಡಿರ್ತಾಳೆ. ಬೇಸಿಗೆ ಸಮಯದಲ್ಲಿ ಮಾತ್ರ ಸ್ವಯಂಭೂ ಮಹಾದೇವನ ದರ್ಶನಕ್ಕೆ ಭಕ್ತರಿಗೆ ಅವಕಾಶವನ್ನ ನೀಡಲಾಗುತ್ತೆ. ಏನು ಈ ಗರ್ಭಗುಡಿಯ ಸುತ್ತಲೂ ಇರುವಂತಹ ನೀರನ್ನ ಪವಿತ್ರ ಗಂಗೆ ಅಂತಾನೆ ಆರಾಧಿಸಲಾಗುತ್ತೆ. ಪ್ರತಿ ಶಿವರಾತ್ರಿಯಲ್ಲಿ ಇಲ್ಲಿ ಸಹಸ್ರಾರು ದೀಪಗಳನ್ನ ಬೆಳಗಿಸಲಾಗುತ್ತೆ. ಶಿವರಾತ್ರಿ ಸಮಯದಲ್ಲಿ ಈ ದೇವಾಲಯ ದೀಪಗಳ ಆವಳಿಯಿಂದನೇ ಕಂಗೊಳಿಸ್ತಾ ಇರುತ್ತೆ. ಇಲ್ಲಿ ಪ್ರಾಚೀನ ಕಾಲದ ಧಾರ್ಮಿಕ ಆಚರಣೆಗಳನ್ನ ನಡೆಸಲಾಗುತ್ತೆ ಹಾಗೂ ಇಂದಿನ ಪರಂಪರೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನ ಪರಿಚಯಿಸೋ ಕೇಂದ್ರ ಸ್ಥಾನವಾಗಿದೆ ಈ ದೇಗುಲ. ಹಾಗಾದ್ರೆ ತಡ ಯಾಕೆ? ನಿಮ್ಗೂ ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡಬೇಕು ಅಂತ ಅನ್ನಿಸ್ತಿದ್ರೆ ಇದೇ ಬೇಸಿಗೆ ಕಾಲದಲ್ಲಿ ಹೋಗಿ ಭೇಟಿ ನೀಡಿ ಮಹಾದೇವನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.